Hello guys, welcome back to Mister thirteen vlogs. ಇವತ್ತು ಒಂದು Random vlog start ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೆಂಗೆ ಹೆಂಗಿರುತ್ತೆ ನೋಡೋಣ ಬನ್ನಿ ಗೈಸ್. ಈಗ ನಮ್ಮ ಅಣ್ಣ ಟೈರ್ ತಗೊಬರೋಣ ಗಾಡಿಗೆ ಅಂತ ಕರ್ಕೊ ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದೀನಿ.
The boughs where the shadows play.
H O B H I T H.
ಈಗ ಟೈರು ತಗೊಂಡಾಯ್ತು, ಮನೆ ಕಡೆಗೆ ಹೋಗ್ತಾ ಇದೀವಿ. ಈಗ ನಮ್ಮ ಸಂಜಯ್ ಮತ್ತೆ ಅವ್ರ ತಮ್ಮ ಇಲ್ಲಿ ಮನೆ ಹತ್ರ ಬಂದವ್ರೆ, ಸಿಟಿಗೆ ಹೋಗ್ಬಿಟ್ಟು ಬರೋಣ ಅಂತ. ಯಾಕ್ಲಾ ಸಂಜಯ್ ಯಾಕಷ್ಟು ನಾಚ್ಕತಿದ್ಯಾ? ಇವನು ಅವನ ತಮ್ಮ, ಇವನು ತೆಗಿಯವ, ನೀನೇ ಕೈ ಮುಚ್ಕೋತಿದ್ಯಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೆನರಾ ಬ್ಯಾಂಕ್ ಹತ್ರ ಬಂದಿದ್ವಿ, ಇಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸೋಕ್ಕೆ. ಇಲ್ಲಿ ಆಗಲ್ಲ, ಪೋಸ್ಟ್ ಆಫೀಸಿಗೆ ಹೋಗ್ಬೇಕು ಹಿಂದ್ಗಡೆ ಅಂತ ಅಂದವ್ರೆ. ಈ ಹುಡ್ಗುಂದೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸೋಕೆ ಬಂದಿರೋದು. ನೋಡೋಣ ಗೈಸ್, ಅಲ್ಲಿ ಹೋಗ್ಬಿಟ್ಟು ಕೇಳೋಣ. ಇಲ್ಲಿ ಹಂಗೆ ಬಂದು ಪೋಸ್ಟ್ ಆಫೀಸ್ ಹತ್ರ ಇಲ್ಲಿ ನೋಡಿದ್ರೆ ಇಷ್ಟೊಂದು ಜನ ಲೈನ್ ನಿಂತವ್ರೆ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ನೋಡೋಣ. ಆಧಾರ್ ಕಾರ್ಡ್ ಅಪ್ಡೇಟು ಈ ಹುಡ್ಗೊಂದು ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿ ಮುಗೀತು, ಮನೆ ಹತ್ರ ಬಂದಿದ್ದೀವಿ. ಇವಾಗ ಇವನು ಹಿಂದ್ಗಡೆಯಿಂದ ಪೋಸ್ ಕೊಡ್ತಾವನಲ್ಲ ಇವನು ಸಂಜೆ, ಇವನು ಟ್ಯಾಟೋ ಹಾಕ್ಸ್ಬೇಕಂತ ಅಲ್ಲಿಗೆ ಹೋಯ್ತಾ ಇದೀವಿ. ನಮ್ಮ ಕಸಿನ್ದು ಒಂದು ಮಿರಾಕಲ್ ಟ್ಯಾಟೋಸ್ ಅಂತ ಐತೆ, ಅಲ್ಲಿಗೆ ಹೋಯ್ತಾ ಇದೀವಿ. ಇಲ್ಲಿ ಬಂದು ನಮ್ಮ ಸಂಜೆ ತಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಂಡು ಇಲ್ಲಿ ಹೋಗ್ತಾನೆ. ಬಾಯ್ ಬಾಯ್. ಹಂಗೆ ಈಗ ನಮ್ಮ ಸಂಜೆ ಟ್ಯಾಟೋ ಹಾಕ್ಸ್ಬೇಕು ಅಂತ ಹೇಳಿದ್ನಲ್ಲ ಅವಾಗಲೇ, ಅಲ್ಲಿಗೆ ಹೋಗ್ಬೇಕು ಇವಾಗ. ಒಟ್ಟಿಗೆ ಹೋಯ್ತೀವಿ ನಾನು ಅವನು. ಇಲ್ಲಿ ಬಂದ್ವಿ ಟ್ಯಾಟೋ ಅಂಗಡಿ ಹತ್ರ. ಇದೆ ಟ್ಯಾಟೋ ಅಂಗಡಿ, ನಿಮಗೆ ಒಳಗಡೆ ಹೋಗ್ಬಿಟ್ಟು ಸಿಗ್ತೀನಿ. ಇಲ್ಲಿ ಅಣ್ಣ ಇಲ್ಲಿ ಇರಲಿಲ್ಲ, ಫೋನ್ ಮಾಡಿದ್ವಿ ಅವರಿಗೆ. ಅದು ನಮ್ಮ ಕಸಿನ್ ಆಗಬೇಕು, ಅದು ಫೋನ್ ಮಾಡಿದಾಗ ಬಂದ್ಬಿಟ್ಟು ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಬಿಟ್ಟು ಆಮೇಲೆ ಬಂದಾದ್ಮೇಲೆ ಫೋನ್ ಮಾಡ್ತಾರೆ ಗೈಸ್, ಆಮೇಲೆ ಬರೋಣ. ಟ್ಯಾಟೋ ಹಾಕ್ಸೋ ಪ್ಲ್ಯಾನು ಕ್ಯಾನ್ಸಲ್ ಆಯಿತು. ಆ ಅಣ್ಣ ಏನೋ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ, ಬರೋದು ಲೇಟ್ ಆಗುತ್ತೆ ಅಂದರು. ಅದಕ್ಕೆ ಮುಂದಿನ ವಾರ ಹೋಗೋಣ ಅಂತ ಪ್ಲ್ಯಾನ್ ಹಾಕೊಂಡಿದ್ದೀವಿ. ಇವಾಗ ಟೈಮ್ ಬಂದು ನಾಲ್ಕು ಇಪ್ಪತ್ತಾಗ್ತಾ ಬಂತು. ಈಗ ನಮ್ಮ ಅಮ್ಮನ ಕರ್ಕೊಬರ್ಬೇಕು ಸ್ಕೂಲಿಂದ. ನಮ್ಮ ಅಮ್ಮನ ಕರ್ಕೊಬಂದು ಸಿಗ್ತೀನಿ ಗೈಸ್. ನೋಡಿ ಇಲ್ಲಿ ನಮ್ಮನ್ನೇ ಕೇಳ್ತಾರೆ, ನಮ್ಮ ಬ್ರೋ ಡ್ರಾಪ್ ಬೇಕಂತ.
ಬ್ರೋ ಡ್ರಾಪ್ ಬೇಕಾ? ಬನ್ನಿ ಎತ್ತಿ, ಎಸ್ ಎಲ್ ಜೆ ಬೇಕ್ರಿ.
ಬತ್ತಿ ಬತ್ತಿ ಬ್ರೋ, ಬಂದ್ವಿ ಬಂದು. ಮತ್ತೆ ಹೇಳಿ ಬ್ರೋ, ಏನು ಸಮಾಚಾರ?
ಹೇಳ್ಬೇಕು.
ನಾವೇ ಹೇಳ್ಬೇಕಾ ನಿಮಗೆ?
ಡ್ರೈವರ್ ತೋರಿಸಿ.
ಡ್ರೈವರು ನಮ್ಮ ಪುರೋಹಿತ. ಹೇಳಿ ಪುರೋಹಿತ್, ಲಾಕ್ಸ್ ಹೆಂಗ್ ಬರ್ತಾ ಇದೆ?
ಚೆನ್ನಾಗಿ ಬರ್ತಾ ಇದೆ.
ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್. ಆಮೇಲೆ ಹಾ, ಈ ಕಡೆ ತಿರ್ಗಿ ಒಂಚೂರು.
ಸಬ್ಸ್ಕ್ರೈಬ್.
ಓ, ನಮ್ಮ ಡ್ರೈವರ್ ಯಾಕೋ ಗಾಡಿ ಆಫ್ ಮಾಡಿದ್ರು, ಮತ್ತೆ ಮತ್ತೆ ಆಫ್ ಮಾಡ್ತಿದ್ರು. ಮತ್ತೆ ಬ್ರೋ ಹೆಂಗೆ ಲೋಕೇಶ್ ಕಾಲೇಜ್ ಹೆಂಗಿದೆ?
ಬರ್ದಿದ್ದೀವಿ ಇವಾಗ ಫೋರ್ತ್ ಸೆಮ್ ಎಕ್ಸಾಮು.
ಹಾ, ನೆಕ್ಸ್ಟ್ ಏನಾರ ಪ್ಲಾನ್ಸ್ ಇದಾವ?
ನೆಕ್ಸ್ಟ್ ಏನೋ ಪ್ಲಾನ್ಸ್ ಇಲ್ಲ ಸದ್ಯಕ್ಕೆ.
ಪ್ಲಾನ್ಸ್ ಏನಿಲ್ಲ ನೆಕ್ಸ್ಟ್?
ಇಲ್ಲ ಇಲ್ಲ.
ಅಷ್ಟೇ.
ಸರಿ ಬ್ರೋ, ಸರಿ ಗಾಯ್ಸ್, ಸಿಗ್ತೀನಿ ಅಲ್ಲಿ ಹೋಗ್ಬಿಟ್ಟು. ಈಗ ಇಲ್ಲಿ ಗಾಡಿದು ಟೈರ್ ಬಿಚ್ಕೊಂಡು ಕಾರಲ್ಲಿ ಇಟ್ಕೊಂಡು ಹೋಯ್ತಿದೀವಿ, ಟೈರ್ ಚೇಂಜ್ ಮಾಡ್ಸೋಣ ಅಂತ. ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಇಲ್ಲಿ ಈಗ ಟೈರ್ನ ಫಿಟ್ ಮಾಡ್ಸಾಯ್ತು ಇದಕ್ಕೆ ಅಲಾಯಿಗೆ. ಈಗ ಟೈರ್ ಹಾಕ್ಸ ಹತ್ರ ಹೋಗ್ತಾ ಇದೀವಿ. ಈಗ ಅಲ್ಲೇ ಟೈರ್ ಹಾಕ್ಸಾಯ್ತು. ಇವಾಗ ನಮ್ಮ ಅಣ್ಣನ ಫ್ರೆಂಡಿಂದ ಒಂದು ಬರ್ತಡೇ ಐತೆ, ಅಲ್ಲಿಗೆ ಹೋಗ್ತಾ ಇದೀವಿ. ಹಂಗೆ ಬರ್ತಾ ಸ್ಪ್ರೇ ತಗೋಬಾ ಅಂದವನೆ, ತಗೊಂಡು ಹೋಗ್ತೀನಿ. ಬ್ರೋ ಹೇಳಿ ವಿನಯ್ ಬ್ರೋ. ನೋಡಿ ಬ್ರೋ, ಇಲ್ಲೊಬ್ರು ರೇಸರ್ ಬತ್ತವ್ರೆ. ಬ್ರೋ ಏನ್ ಹೇಳಕ್ ಇಷ್ಟಪಡ್ತೀರಾ? ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವನು ಮಸ್ತ್ ಸ್ಟಾರ್ಟ್ ಮಾಡ್ಕೊಂಡ್ರ ಇಬ್ರು.
ಹೌದು ಬ್ರೋ, ಏನ್ ಹೇಳಕ್ ಇಷ್ಟಪಡ್ತೀರಾ? ಈ ತರ ರೇಸ್ ಎಲ್ಲ ಹೊಡ್ಕೊ ಬರ್ತಾ ಇದೀರಾ, ಏನ್ ನಿಮ್ಮ ಅಭಿಪ್ರಾಯ? ಮಾತಾಡಿ, ಇಲ್ಲಿ ಇರ್ಲಿ, ಹೇಳಿ.
ಫೋಕಸ್ ಮಾಡೋ ಕಡೆ
ತಬರಿ ಗಾಡಿ ನಿಲ್ಸಿ, ಅದು ಇಂಜಿನ್ ದುಕಾನ್ ಬಾರ್ಲ.
ಹೇಳಿ ಬ್ರೋ, ಋತಿಕ್ ಬ್ರೋ, ಹೆಂಗ್ ಅನ್ಸ್ತಾ ಇದೆ ನಿಮಗೆ?
ನಥಿಂಗ್ ಟು ಸೇ ಬ್ರೋ. ಹಿಂಗೆ ಲೈಫು, ದಿನ ಕಾಲೇಜು, ಮನೆ.
ಇವ್ರು ನಮ್ ಧನುಷ್ ಅಂತ.
ಗಾಂಡು ನಮ್ಮ ಮಕ್ಳು ಹಿಂಗೆ ರೋಸ್ ರೋಸ್ ಬೇಕು ನಾವು.
ಹೌದಾ? ಪ್ರಣೀತ್ ಅವ್ರೆ, ಹ್ಯಾಪಿ ಬರ್ಡೇ. ಇವ್ರದೇ birthday. Okay bro, thank you thank you. ಹೇಳಿ ಬ್ರೋ, ಇವ್ರು ಹಾಸನವರು. ಇವರು ಏನ್ ಹೇಳ್ತೀರಾ ನಿಮ್ ಬ್ಲಾಗ್, ನಿಮ್ ಚಾನಲ್ ಬಗ್ಗೆ ಒಂಚೂರು ಹೇಳಿ.
ನಮ್ಮ ಚಾನೆಲ್ ಬಗ್ಗೆ ಹೇಳೋದು ಬೇಡ.
ಹಾ, ನಮ್ ಚಾನಲ್ ಬಗ್ಗೆ ಹೇಳಿ.
ಹುಡುಗ ನಿಶ್ಚಿತ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ.
ಜ್ವರ ಮಾತಾಡಿ ಬ್ರೋ ಒಂಚೂರು, ಹಿಂದ್ಗಡೆ ಡಿಸ್ಟರ್ಬೆನ್ಸ್ ಐತೆ.
ಹಿಂದೆ ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಹುಡುಗ ನಿಶ್ಚಿತ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಸನ ಹುಡುಗರು ಎಲ್ಲ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ತಮ್ಮವ್ರೆ, ಎಷ್ಟ್ ದಿನ ಆಯ್ತು ಸಿಕ್ಕಿ? ಏನ್ ಹೇಳ್ತೀರಾ? ಇದ್ಯಾಕೆ ಹಿಂಗ್ ಸನ್ಯಾಸಿ ತರ ಗಡ್ಡ ಎಲ್ಲ ಬಿಟ್ಬಿಟ್ಟಿದ್ದೀರಾ? ಲವ್ ಫೇಲ್ಯೂರ್ ಆಯ್ತಾ ನಿಮಗೆ?
ನಮಗೆಲ್ಲ ಗೊತ್ತಾಗೋಯ್ತು.
ಗೈಸ್ ಇವರೆಲ್ಲ ಬರೀ ಇಂತವೆ ಗೈಸ್. ಇವ್ರು ಬರ್ತಡೇ ಮಾಡಕ್ ಬಂದು ಹಿಂಗೆಲ್ಲ ಮಾಡಿದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ಗೈಸ್?
ಆಮೇಲೆ ಆಮೇಲೆ ಇಲ್ಲಿ ಕೆಳಗ್ ಕೂತು ಆಮೇಲೆ.
ಮತ್ತೆ ಹೆಂಗೆ ಈ ವರ್ಷ ಏನ್ ರೆಸಲ್ಯೂಷನ್?
ಎಂತದು ಇಲ್ಲ.
ನಾವು ನಮ್ ಸಂಜಯ್ ಬೆಳಗ್ಗೆ ಬಂದಿದ್ನಲ್ಲ, ಅವನನ್ನ ಮನೆಗ್ ಬಿಡಕ್ ಹೋಯ್ತಾ ಇದೀವಿ. ನಾವು ಅಲ್ಲಿ ನಮ್ದು ಗಾಡಿ ಬಿಟ್ಬಿಟ್ಟು ಈ ನಿಗ್ಗ ಅಂತ ತಗೋ ಹೋಗ್ತಾ ಇದೀವಿ. ನಿಮಗೆ ಅಲ್ಲಿ ಹೋಗ್ಬಿಟ್ಟು ನಿಗ್ಗ ನಿಮಗೆ ಅಲ್ಲಿ ಹೋಗ್ಬಿಟ್ಟು ನಮ್ ನಿಗ್ಗ ಓನರ್ನ ತೋರಿಸ್ತೀನಿ. ನಿಗ್ಗ ಓನರ್ನ ನೋಡಿ. ಇಲ್ಲಿ ನಮ್ ಸಂಜಯ್ನ ಬಿಟ್ಬಿಟ್ಟು ಇವಾಗ ನಾನು ಫೋನ್ ಮಾಡಿದ್ರು, ಎಲ್ಲಾರು ಹೋಗೋಣ ಇವಾಗ ಅಂತ ಫ್ರೆಂಡ್ಸು, ನಮ್ಮ ಅಣ್ಣ ಫ್ರೆಂಡ್ಸ್ ಎಲ್ಲಾರು. ಅದಕ್ಕೆ ಇವಾಗ ಈಗ ಮತ್ತೆ ಅಲ್ಲಿಗೆ ಹೋಗ್ತಿದೀನಿ, ಡಾಲರ್ಸ್ ಕಾಲೋನಿ ಹತ್ರಕ್ಕೆ. ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್ ನಿಮಗೆ. ಈಗ ನಮ್ಮ ನಿಗ್ಗಾನ ಸೇಫಾಗಿ ಮನೆ ಹತ್ರ ನಿಲ್ಸ್ಬಿಟ್ಟು ನಮ್ಮ ಬರ್ಡೇ ಬಾಯ್ ನಿಗ್ಗ ನಿತ್ಕೊತಿದ್ದಾರೆ. ಬಾಯ್ ಇಲ್ಲಿ ಪಾರ್ಟಿ ಕೊಡ್ಸೋಕೆ ಅಂತ ಕರ್ಕೊ ಬಂದಿದ್ದಾರೆ. ಇಲ್ಲಿ ಒಳಗಡೆ ಹೋಗೋಣ, ಪಾರ್ಟಿಗೆ ಅಂತ ಕರ್ಕೊ ಬಂದಿದ್ದಾರೆ. ಇಲ್ಲಿಗೆ ಒಳಗಡೆ ಹೋಗ್ಬಿಟ್ಟು ಸಿಗ್ತೀನಿ. ನಮ್ಮ ನಿಗ್ಗ ಓನರು ನಿಮ್ದೇ ಅಲ್ವಾ ನಿಗ್ಗ?
ನಮ್ದೇ, ಸುಮ್ಮನಿರಲ್ಲ.
ನಿಗ್ಗ ಬಗ್ಗೆ ಏನ್ ಹೇಳಕ್
ನಂಗೇನು ಹೇಳಕ್ ಇಷ್ಟ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ, ಇವರು ಅವ್ರ ನಿಗ್ಗ ಬಗ್ಗೆ ಅವರಿಗೆ ಏನಕ್ಕೆ ಹೇಳಕ್ ಇಷ್ಟ ಇಲ್ವಂತೆ, ಹೋಗ್ತವ್ರೆ. ಗೈಸ್, ಈ ವಿಡಿಯೋದಲ್ಲಿ ಇವ್ರದ್ದು ಏನೇ ಬಂದ್ರು ಅದು ಬರೀ ತಮಾಷೆಗೋಸ್ಕರ ಅಷ್ಟೇ. ಇವ್ರನ್ನೇನು ಕೇಳ್ಬೇಡಿ ಕಮೆಂಟ್ಸ್ ಅಲ್ಲಿ. ಇಲ್ಲಿ ಊಟ ಎಲ್ಲ ಮಾಡಾಯ್ತು, ಹಿಂಗೆ ಅವಾಗಲೇ ತೋರ್ಸಿದ್ನಲ್ಲ ಅಲ್ಲಿ. ಇವಾಗ ಮನೆ ಕಡೆಗೆ ಹೊರಡೋ ಟೈಮು ಗೈಸ್. ಈಗ ಹೋಗ್ತೀವಿ ಈಗ ಮನೆ ಕಡೆಗೆ. ಇಲ್ಲೆಲ್ಲ ಫುಲ್ ಚಿಲ್ ಮಾಡಿ ಊಟ ಮಾಡಿ ಎಲ್ಲ ಬಾಯ್ಸಲ್ಲಿ ಅವರೇ ಬಿಲ್ ಪೇ ಮಾಡ್ತವ್ರೆ. ಬರ್ತಡೇ ಬಾಯ್ ಬಿಲ್ ಪೇ ಮಾಡ್ತವ್ರೆ. ಬಿಲ್ ಪೇ ಎಲ್ಲ ಮಾಡಾದ್ಮೇಲೆ ಹೊರಡ್ತೀವಿ ಗೈಸ್. ಮಾಡಿ bye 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 bye. Guys, ಈಗ ಮನೆಗೆ ಬಂದಾಯಿತು. Thank you for watching. Like, share ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್.